ಮುದ್ದು ಪುಟಾಣಿಗಳೇ, ಇವತ್ತು ನಾವು ಬಣ್ಣ ಬಣ್ಣದ ಹೂಗಳ, ಹಣ್ಣುಗಳ, ಔಷಧೀಯ ಗಿಡಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈಗ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ತರಹದ ಎಲೆಗಳಿರ್ತವೆ, ನಿಮ್ಗೇನೆ ಗೊತ್ತಿರೋದಿಲ್ಲ ಅದು ಔಷಧೀಯ ಗಿಡಗಳು. ಒಂದೊಂದ್ಸಲ ಅಮ್ಮ ಅದನ್ನೆಲ್ಲ ಜಜ್ಜಿ ಕುಟ್ಟಿ ನಿಮ್ಗೆಲ್ಲ ಅದರ ಔಷಧಿಯನ್ನ ಮಾಡಿಕೊಟ್ಟಿದ್ದು ಇದೆ, ಆದ್ರೆ ನಿಮ್ಗೆ ಆ ಎಲೆಯ ಪರಿಚಯವೇ ಇರೋದಿಲ್ಲ. ಇವತ್ತು ಆದಷ್ಟು ಔಷಧೀಯ ಗಿಡಗಳಾಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಇಲ್ಲಾಂದ್ರೆ ಹೂಗಳ ಎಲೆಗಳಾಗಿರ್ಬೋದು, ಅವುಗಳ ಬಗ್ಗೆ ನಾನು ಸ್ವಲ್ಪ ನಿಮ್ಗೆ ಮಾಹಿತಿಯನ್ನ ಕೊಡ್ತೇನೆ, ಸರಿಯಾ? ನೀವೆಲ್ಲರೂ ಎಲೆಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳಿ. ರೆಡಿ ಇದ್ದೀರಾ? ಎಸ್, ಬನ್ನಿ. ಎಲೆ ಎಲೆ ಎಲೆ, ಇದು ಯಾವ ಎಲೆ? ಎಲೆ ಎಲೆ ಎಲೆ, ಇದು ಬಿಳಿ ಎಕ್ಕದ ಎಲೆ. ಇದರಲ್ಲಿ ಎರಡು ಕಲರ್ಸ್ ಇರ್ತದೆ. ಪರ್ಪಲ್ ಕಲರ್ ಅಂದ್ರೆ ನೇರಳೆ ಬಣ್ಣದ್ದು ಎಕ್ಕದ ಗಿಡ ಇರ್ತದೆ, ಬಿಳಿಯ ಬಣ್ಣದ ಎಕ್ಕದ ಗಿಡ ಕೂಡ ಇರ್ತದೆ. ಅದರ ಎಲೆ ಯಾವ ತರ ಇರ್ತದೆ? ಈ ತರ ಇರ್ತದೆ. ಯಾರ ಮನೇಲಿ ಇದೆ ಎಕ್ಕದ ಗಿಡ? Very good. ಎಲ್ರ ಮನೇಲಿ ಇದೆಯಾ? ಸುಳ್ಳು ಹೇಳಲಿಕ್ಕಿಲ್ಲ. ಉಂಟಾ? ಅಜ್ಜಿ ಮನೆಯಲ್ಲಿದೆ. Very good. ಎಲೆ ಎಲೆ ಎಲೆ, ಇದು ಯಾವ ಎಲೆ? ಎಲೆ ಎಲೆ ಎಲೆ, ಇದು ಕರಿಬೇವಿನ ಎಲೆ. ಕರಿಬೇವಿನ ಎಲೆ ಯಾವ್ದಕ್ಕೆ ಯೂಸ್ ಮಾಡ್ತಾರೆ? ಒಗ್ಗರಣೆ ಹಾಕ್ಲಿಕ್ಕೆ. ವೆರಿ ಗುಡ್ ಅಂತ ಸ್ಮೆಲ್ ಬರ್ತದೆ ನಿಮ್ಗೆ. ಒಗ್ಗರಣೆ ಹಾಕ್ತಾರೆ ಅಮ್ಮ, ಹೌದಾ? ಯಾವ್ದಕ್ಕೆ ಯಾವ್ದಕ್ಕೆ ಈ ಎಲೆನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ? ಒಗ್ಗರಣೆ ಹಾಕ್ಲಿಕ್ಕೆ. ನೋಡಿದ್ದೀರಾ ಕರಿಬೇವಿನ ಎಲೆ? ಯಾರ ಮನೆಯಲ್ಲಿದೆ ಕರಿಬೇವಿನ ಎಲೆ? ವೆರಿ ಗುಡ್, ಎಲ್ಲರ ಮನೆಯಲ್ಲಿದೆ. ಎಷ್ಟುಂಟಮ್ಮ? ಎಷ್ಟುಂಟು?
ಜಾಸ್ತಿ.
ಜಾಸ್ತಿ ಉಂಟಂತೆ ವರ್ಣಿತನ ಮನೆಯಲ್ಲಿ. ಎಸ್, ಇನ್ನೊಂದು ಎಲೆ ಬಂತು ನೋಡಿ ಇಲ್ಲಿ. ಎಲೆ ಎಲೆ ಎಲೆ, ಇದು ಯಾವ ಎಲೆ? ಎಲೆ ಎಲೆ ಎಲೆ, ಇದು ಗುಲಾಬಿ ಹೂವಿನ ಎಲೆ. ಗುಲಾಬಿ ಹೂವಿನ ಎಲೆ. ಇದ್ರಲ್ಲಿ ಏನಿರ್ತದೆ? ಮುಳ್ಳಿರ್ತದೆ. ಮುಳ್ಳಿದ್ರು ಕೂಡ ಗುಲಾಬಿ ಸುಂದರವಾಗಿ ಅರಳ್ತದೆ. ನಿಮ್ ತರ.
ನನ್ನ ಮನೆಯಲ್ಲಿದೆ.
ನಿಮ್ ಮನೇಲಿ ಇದೆಯಲ್ಲ ಕಲರ್ ಕಲರ್ ಗುಲಾಬಿ ಹೂ ತುಂಬಾ ಉಂಟು ಅಜ್ಜಿ ಮನೇಲಿ.
ಮನೆಯಲ್ಲಿ ಉಂಟು, ತುಂಬಾ ಉಂಟು.
ಹೌದು ನೋಡಿ, ಈಗ ಊಟ ಮಾಡ್ಲಿಕ್ಕೆ ಮನಸ್ಸು ರೆಡಿ ಆಗಿದ್ದಾಳೆ, ಮೃಷ್ಟಾನ್ನ ಭೋಜನ ಮಾಡ್ಲಿಕ್ಕೆ. ನಾವು ಯಾವ ಎಲೆಯಲ್ಲಿ ಊಟ ಮಾಡ್ತೇವೆ?
ಅದು
ಇದು ಯಾವ ಎಲೆ? ಬಾಳೆ ಎಲೆ. Very good. ಯಾವ ಎಲೆ? ಬಾಳೆ ಎಲೆ. ಬಾಳೆ ಎಲೆ ಊಟ ಮಾಡ್ಲಿಕ್ಕೆ ಹೇಗಾಗ್ತದೆ? ಚೆನ್ನಾಗಿರ್ತದೆ ಅಲ್ವಾ? ಉಪ್ಪಿನಕಾಯಿ, ಪಲ್ಯ, ಸಾಂಬಾರು, ಪಾಯಸ. ಆಹಾ, ಪಾಯಸ ಹೇಗೆ ತಿನ್ನೋದು ನಾವು? ಹಾ, ಬಾಳೆ ಎಲೆ ತಿಂತೀಯಲ್ವಾ? ಅದೇ ರೀತಿ ಪ್ಲೇಟ್ಗಿಂತ ಬಾಳೆ ಎಲೆಯ ಊಟ ಆರೋಗ್ಯಕ್ಕೆ ಒಳ್ಳೆಯದು. ಇದು ಯಾವ ಎಲೆ? ಇದು ಕಾಡಲ್ಲೆಲ್ಲ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾಡಲ್ಲಿ ಬೆಳೆಯುವಂತಹ ಹೂ ಇದು. ಕೇಪುಲ ಹೂ ಹೇಳ್ತಾರೆ. ಗುಡ್ಡೆಗಳಲ್ಲಿ, ಕಾಡುಗಳಲ್ಲಿ. ಈಗ ಮನೆಯಲ್ಲಿ ಶೋಗೋಸ್ಕರ ಇದನ್ನ ಬಳಸ್ತಾರೆ. ಮನೆಯಲ್ಲಿ ಕೂಡ ಇದನ್ನ ಏನ್ ಹೇಳ್ತಾರೆ? ಕೇಪುಲ ಹೂ. ಯಾವ್ದಿದು? ಯಾವ ಹೂ?
ಎಂತಮ್ಮ? ಹಾ, ದೇವರಿಗೆ ಹಾಕ್ತಾರೆ ಕೇಪುಲದ ಹೂವನ್ನ. Very good. ನೋಡಿ, ಇದು ಇದು ಯಾವ ಎಲೆ?
ನನ್ನ ಹತ್ರ ಇದೆ.
ಪೇರಳೆ ಎಲೆ. Very good. ಸೀಬೆ ಹಣ್ಣು ಹೇಳ್ತೇವೆ ನಾವು, ಪೇರಳೆ. ಹೌದಾ? ತುಳುವಲ್ಲಿ ಏನ್ ಹೇಳ್ತಾರೆ? ಪೆರಂಗಾಯಿ ಹೇಳ್ತಾರೆ. ಕನ್ನಡದಲ್ಲಿ ಪೇರಳೆ. ಪೃಥ್ವಿ ಏನ್ ಹೇಳ್ತಾರೆ? ಪೇರಳೆ ಎಲೆ. ಎಸ್, ಇಟ್ಕೊಳ್ಳಿ. ನಿಮ್ಮ ಮನೇಲಿ ಇದೆಯಾ ಪೇರಳೆ ಎಲೆ? ಇಲ್ಲ, ನಿರ್ವಿಧ ಮನೇಲಿ ಇಲ್ಲ. ನೋಡಿ, ಇದೊಂದು ಡಿಫ್ರೆಂಟ್ ಬಣ್ಣದ ಗಿಡ, ಗಿಡದ ಎಲೆ. ಏನಿದು? ತಾವರೆ ಹೂವಿನ ಎಲೆ. ಏನಿದು? ತಾವರೆ ಹೂವಿನ ಎಲೆ. ಅಗಾಲವಾಗಿ ಈ ತರ ಇರ್ತದೆ, ಈ ಶೇಪಲ್ಲಿ ಇರ್ತದೆ ತಾವರೆ ಹೂವಿನ ಎಲೆ. ಇಟ್ಕೊಳ್ಳಿ. ಇದು ನೋಡಿ, ಇದೇನು? ಕಹಿ ಬೇವು, ಬೇವಿನ ಎಲೆ. ಬೇವು ಬೆಲ್ಲ ಯಾವಾಗ ತಿಂತೇವೆ ನಾವು? ಯಾವಾಗ ತಿಂತೇವೆ? ಆ ಶೀತ ಇರುವಾಗ, ಕೆಮ್ಮ ಇರುವಾಗ ಯಾವ್ದನ್ನು ತಿಂತಾರೆ? ಬೇವನ್ನ ಯಾರು ಕೊಟ್ಟಿದ್ದಾರೆ?
ಅಮ್ಮ.
ಅಮ್ಮ ಕೊಟ್ಟಿದ್ದಾರಂತೆ. ಹಾ, ಬೇವು ಬೆಲ್ಲ ಎರಡು ನಮ್ಗೆ ಮುಖ್ಯವಾಗಿ ಬೇಕಿರೋ. ಯಾವಾಗ್ಲೂ ಬೆಲ್ಲ ಮಾತ್ರ ತಿನ್ನೋದಲ್ಲ, ಅದ್ರ ಜೊತೆ ಬೇವು ಕಹಿ ಕೂಡ ನಮ್ಮಲ್ಲಿರ್ಬೇಕು. ಆ ಜೇನು, ವೆರಿ ಗುಡ್. ನೋಡಿ, ಮಕ್ಕಳಿಗೆ ಕೊಟ್ರೆ ಆಗ ಜೇನು ಜೊತೆ ಕಹಿ ಬೇವನ್ನ ಗುದ್ದಿ ಕೊಡ್ತಾರಾ? Very good. ಏನಾಗ್ತದೆ ಇದ್ರಿಂದ?
ಮತ್ತೆ ಶೀತ ಎಲ್ಲ ಹೋಗ್ತದೆ.
ಶೀತ ಎಲ್ಲ ಹೋಗ್ತದೆ. Very good. ಓರೇವಾ, ಇಲ್ಲೊಂದು ಬಂತು ನೋಡಿ. ಇದು ಯಾವ ಎಲೆ? <laughs> ಚಿಲ್ಲಿ ಮುಂಚಿ ಅಲ್ಲ, ಮೆಣಸಿನ್ಕಾಯಿ. ಎಂತ ಹೇಳ್ತಾರೆ ಇದಕ್ಕೆ? ಇದು ತುಂಬಾ ಸ್ವೀಟ್ ಇರ್ತದೆ ಅಲ್ವಾ? ಸ್ವೀಟ್ ಇರ್ತದೆ ಇದು. ಖಾರ ಇರ್ತದಾ? ಸ್ವೀಟ್ ಅಲ್ಲ. ಇವನ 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 ಮನೆಯಲ್ಲಿ ಮೆಣಸಿನ್ಕಾಯಿ ಸ್ವೀಟ್ ಇರ್ತದಂತೆ ಅಲ್ವಾ? ನಿಮ್ಮ ಮನೆಯಲ್ಲಿ ಸ್ವೀಟ್ ಇರ್ತದ ಮೆಣಸಿನ್ಕಾಯಿ? ಓ ಮಾರಾಯ, ಅದ್ರ ಮರ್ಯಾದೆ ತೆಗಿಬೇಡಿ ನೀವು. ಇದು ಖಾರ ಇರ್ತದೆ ಮೆಣಸಿನ್ಕಾಯಿ. ಒಂದ್ಸಲ ತಿಂದು ನೋಡುವ, ಸ್ವೀಟ್ ಖಾರವ ನೋಡೋಣ. ಬೇಡವಾ? ಎಸ್, ಹಿಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದೊಂದು ಯಾವ್ದು ಎಲೆ? ಅಜ್ಜ ಅಜ್ಜಿ ಯೂಸ್ ಮಾಡ್ತಾರೆ ಇದನ್ನ. ಹಾ, ಎಸ್. ಏನಿದು? ಬಚ್ಚಿರೆ ತುಳುವಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ವೀಳ್ಯದೆಲೆ ಹೇಳ್ತಾರೆ. ಏನ್ ಹೇಳ್ತಾರೆ? ವೀಳ್ಯದೆಲೆ. ಎರಡು ದೊಂಪ ಉಂಟು ಅವನ ಮನೆಯಲ್ಲಿ ಸಾತ್ವಿಕ. ಎಸ್, ಓಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ರೆಡಿ, ಒನ್ ಟೂ ತ್ರೀ. ಇದು ಪಾರಿಜಾತದ ಎಲೆ. ಪಾರಿಜಾತ ಹೂವು ದೇವರಿಗೆ ಬಹಳ ಪ್ರಿಯಕರವಾದ ಹೂ. ನಿಮ್ಮ ಮನೆಯಲ್ಲಿ ಇದೆಯಾ ಪಾರಿಜಾತದ ಹೂ? ಹಿಡ್ಕೊಳ್ಳಿ. ಎಸ್, ಇದು ನೋಡಿ ಕನಕಾಂಬರದ ಎಲೆ. ಕನಕಾಂಬರ ಹೂವಾಗಿದೆ ಇದರಲ್ಲಿ. ಇದು ಮೊಗ್ಗು, ಇದು ಕನಕಾಂಬರ ಹೂವಿನ ಎಲೆ. ಇದು ಶುದ್ಧ ತುಳಸಿ ಎಲೆ. ತುಳಸಿ ಎಲೆ. Yes, very good. ತುಳಸಿ ತುಳಸಿ ಗಿಡ ಯಾವ್ದಕ್ಕೆ ಯೂಸ್ ಆಗ್ತದೆ? ನೀವು ಇನ್ನು ಮುಂದೆ ಇಲ್ಲಿ ಕೇಳಿ, ಇನ್ನು ಮುಂದೆ ಡೈಲಿ ದಿವಸಕ್ಕೆ ಒಂದೊಂದು ಬೆಳಿಗ್ಗೆ ತುಳಸಿ ಎಲೆಯನ್ನ ಕಿತ್ತು ಅದನ್ನ ತೊಳೆದು ಒಂದೊಂದು ತುಳಸಿ ಎಲೆಯನ್ನ ತಿನ್ಬೇಕು. ಅದು ಆರೋಗ್ಯಕ್ಕೆ. ತಿಂತೀರಾ?
Very good, very good, very good. ಹಿಡ್ಕೊಳ್ಳಿ. ಹಾ ಹಾ ನೋಡಿ, ಇದು ನೋಡಿ, ಇದು ಯಾವ ಎಲೆ? ಹಲಸಿನ ಹಣ್ಣಿನ ಎಲೆ. ಜಾಕ್ ಫ್ರೂಟ್. ಜಾಕ್ ಫ್ರೂಟ್ ಯಾರು ತಿಂದಿದ್ದೀರಿ? ಎಸ್, ಹಾ, ಜಾಕ್ ಫ್ರೂಟ್. ಇದು ಯಾವ ಎಲೆ? ಮಲ್ಲಿಗೆ ಹೂವಿನ ಎಲೆ. ಯಾವ ಎಲೆ? ಮಲ್ಲಿಗೆ ಹೂವು ಉಂಟಾ? ಯಾರ ಮನೆಯಲ್ಲಿ ಉಂಟು? ಹಾ, ಎಸ್, ವೆರಿ ಗುಡ್. ಇವತ್ತು ಅರೆ ಇನ್ನೊಂದು ಬಂತು ನೋಡಿ, ಇದು ಯಾವ ಎಲೆ? ಮಾವಿನ ಹಣ್ಣಿನ ಎಲೆ. ಯಾರ ಮನೇಲಿದೆ ಮಾವಿನ ಹಣ್ಣಿನ ಎಲೆ? ಇದ್ರಲ್ಲಿ ಇದ್ರಲ್ಲಿ ಇದು ಯಾವುದಕ್ಕೆ ಯೂಸ್ ಆಗ್ತದೆ? ಮುಂಚಿನ ಕಾಲದಲ್ಲೆಲ್ಲ ನಿಮ್ಗೆ ಈಗ ನೀವು ಟೂತ್ ಪೇಸ್ಟ್ ಎಲ್ಲ ಯೂಸ್ ಮಾಡ್ತೀರಿ, ಕಾಲ್ಗೇಟ್, ಪೆಪ್ಸೋಡೆಂಟ್ ಅದೆಲ್ಲ ಯೂಸ್ ಮಾಡ್ತೀರಿ. ಆದ್ರೆ ಮುಂಚಿನ ಕಾಲದಲ್ಲಿ ಅದು ಇರ್ಲಿಲ್ಲ. ಆಗ ಏನ್ ಮಾಡ್ತಾ ಇದ್ರು? ಹಲ್ಲು ಉಜ್ಲಿಕ್ಕೆ ಇದನ್ನ ಹೀಗೆ ತೆಗೆದು ಮಾವಿನ ಎಲೆನ ತೊಳೆದು ಇದನ್ನ ಇದನ್ನ ಹೀಗೆ ಇಡ್ತಾ ಇದ್ರು. ಇದನ್ನ ರೋಲ್ ಮಾಡಿ ಹೀಗೆ ಹೀಗೆ ರೋಲ್ ಮಾಡಿ,
ಮತ್ತೆ ಅದು ಬ್ರಷ್ ಮಾಡ್ತಾರೆ.
ಹಾ ಇದನ್ನ ರೋಲ್ ಮಾಡಿ ನಿಮ್ಮ ಅಜ್ಜ ಅಜ್ಜಿಗೆ ಅಜ್ಜ ಅಜ್ಜಿಗೆ ಗೊತ್ತಿರ್ತದೆ. ಇದನ್ನ ಹೀಗೆ ರೋಲ್ ಮಾಡಿ ಇದನ್ನ ಫಸ್ಟ್ ಇಂದ ಇಲ್ಲಿಂದ ಕಚ್ಚಿ ತೆಗೆದು ಮತ್ತೆ ಇದರಲ್ಲಿ ಮಾವಿನ ಎಲೆಯಲ್ಲಿ ಮಾತ್ರ ನಾವು ಹಲ್ಲುಜ್ಬೇಕು, ಬೇರೆ ಸಿಕ್ಕ ಸಿಕ್ಕ ಎಲೆಯಲ್ಲಿ ಹಲ್ಲುಜ್ಲಿಕ್ಕಿಲ್ಲ. ಇದನ್ನ ಹೀಗೆ ಉಜ್ತಾರೆ, ಕ್ಲೀನ್ ಆಗ್ತದೆ. ಒಂದ್ಸಲ ಮನೆಯಲ್ಲಿ ಹೋಗಿ ಟ್ರೈ ಮಾಡಿ, ಸರಿಯಾ? ಸರಿ, ಒನ್ ಮಿನಿಟ್. ಓಕೆ, ನಾಳೆ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಮಾವಿನ ಎಲೆಯಲ್ಲಿ ಒಂದ್ಸಲ ಹಲ್ಲುಜ್ಜಿ. ನೆಕ್ಸ್ಟ್ ನೆಕ್ಸ್ಟ್ ಇದು ಏನಕ್ಕೆ ಯೂಸ್ ಆಗ್ತದೆ? ನಾಲಿಗೆಯಲ್ಲಿ ಗಲೀಜಿರ್ತದಲ್ಲ, ಅದನ್ನ ಹೀಗೆ ಮಾಡಿ ಗಲೀಜನ್ನ ತೆಗೆದು ಮತ್ತೆ ಬಿಸಾಕ್ಬೇಕು, ಹೌದಾ?
ನನ್ನ
ಹಾ ನೋಡಿ, ಅವರ ಅಪ್ಪ ಡೈಲಿ ತೆಗಿತಾರಂತೆ. ಯಾರಪ್ಪ ತೆಗಿತಾರೆ ಡೈಲಿ? ನೀವು ಸುಳ್ಳು ಹೇಳಲಿಕ್ಕಿಲ್ಲ, ಸುಳ್ಳೆಲ್ಲ ಹೇಳಲಿಕ್ಕಿಲ್ಲ, ಸತ್ಯ ಹೇಳ್ಬೇಕು. ಮತ್ತೆ?
ನನ್ನಪ್ಪ ನಾನು ಸಣ್ಣಪ್ಪ ಸಿಕ್ಕಾಕಿದ್ದೀನಿ.
ನಾನು ಕೆಲವರು ಬೆಸ್ಟ್ ಎಲ್ಲಿಗೆ ಹೋಗಿ ಬೆಸ್ಟ್ ತರಲ್ಲ ಅಲ್ವಾ, ಅದು ಆವಾಗ ಅದರಲ್ಲಿ ಮಾಡುದು.
ನನ್ನ ಅಕ್ಕ ಕೆಲವು ಕೆಲವು
ಹಾ ನೋಡಿ, ಅವನಿಗೆ
ಟೀಚರ್, ನಾನು ಅಜ್ಜಿ ಮನೆಗೆ ಹೋಗುವಾಗ
ಊರಿಗೆಲ್ಲ ಹೋದಾಗ ನಾವು ಒಂದೊಂದ್ಸಲ ಬ್ರಷ್ ತಗೊಂಡು ಹೋಗ್ಲಿಕ್ಕೆ ಮರ್ತು ಹೋಗ್ತೇವೆ. ಆಗ ಏನು, ಗೇರು ಬೀಜದ ಎಲೆಯಲ್ಲಿ ಬ್ರಷ್ ಮಾಡ್ಬೋದು, ಮಾವಿನ ಎಲೆಯಲ್ಲಿ ಬ್ರಷ್ ಮಾಡ್ಬೋದು.
ಉಂಟು.
ಓಕೆ, ಇವತ್ತು ನೀವು ಎಲೆಗಳ ಬಗ್ಗೆ ತಿಳ್ಕೊಂಡ್ರಿ, ಬೇರೆ ಬೇರೆ ವಿಧದ ಎಲೆಗಳ ಬಗ್ಗೆ ತಿಳ್ಕೊಂಡ್ರಿ.
ಟೀಚರ್, ನಾನು ಅಜ್ಜಿ ಮನೆಗೆ ಹೋಗುವಾಗ
ಇವತ್ತು ನಿಮ್ಮ ಮನೆಯಲ್ಲೂ ತುಂಬಾ ವಿಧದ ಔಷಧೀಯ ಗಿಡಗಳಿರ್ತದೆ, ಹಣ್ಣುಗಳ ಗಿಡ ಇರ್ತದೆ, ಹೂಗಳ ಗಿಡ ಇರ್ತದೆ.
ನನ್ನಲ್ಲಿ ಉಂಟು.
ಅದನ್ನ ನೀವೇ ಹೋಗಿ ಅಮ್ಮನಿಗೆ ಹೋಗಿ ತೋರಿಸ್ಬೇಕು ಇವತ್ತು. ಅಮ್ಮ ಇದು ಯಾವ ಎಲೆ ಹೇಳಿ, ಅಪ್ಪ ಇದು ಯಾವ ಎಲೆ ಹೇಳಿ ಅಂತ ನಿಮ್ಗೆ ಯಾವ ಎಲೆ ಗೊತ್ತಿರದಿದೆ. ಮತ್ತೆ ಯಾವ ಎಲೆಗಳನ್ನ ಅಪ್ಪ ಅಮ್ಮನಿಗೆ ಹೇಳದೆ ನೀವು ತಿನ್ಲಿಕ್ಕಿಲ್ಲ. ಅದರಲ್ಲಿ ವಿಷಕಾರಿ ವಸ್ತುಗಳೆಲ್ಲ ಇರ್ತದೆ, ಹುಳ ಎಲ್ಲ ಇರ್ತದೆ, ತೊಳೆಯದೆ ಯಾವುದನ್ನ ತಿನ್ಲಿಕ್ಕಿಲ್ಲ.
ತಿರುಳು ಇದದು ಇದು ಸಹ ತಿಂತಾನಂತೆ.
ಅಪ್ಪ ಅಮ್ಮ ಹೇಳಿದ್ರೆ ಮಾತ್ರ ನೀವು ಅದರಲ್ಲಿ ಹಲ್ಲುಜ್ಬೋದು, ಸರಿಯಾ?
ನಂದು ಇದೊಂದು ಆಗಿತ್ತು, ಅದಕ್ಕೆ ನನ್ನಮ್ಮ ತುಳಸಿ ಗಿಡ ಕಟ್ ಮಾಡಿ ಇಲ್ಲಿ ಹಾಕಿದ್ರು.
ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲೆಗಳ ಬಗ್ಗೆ ನಾಳೆ ಮಾಹಿತಿಯನ್ನ ತಿಳ್ಕೊಂಡು ಬನ್ನಿ, ಸರಿಯಾ? Okay, all the best.
ಅದು ಹೌದು, ಅದು ದೇವಸ್ಥಾನ.